ಸ್ನೇಹಿತರೆ, BJP ಹಾಗೆ Congress ಎರಡೂ ಪಕ್ಷಗಳಲ್ಲೂ ಕೂಡ ಅಧ್ಯಕ್ಷರ ಹುದ್ದೆಗಾಗಿ ಗುದ್ದಾಟ ನಡೀತಾ ಇದೆ ಅಂತಲೇ ಹೇಳಬಹುದು. ಈ ಒಂದು ಗುದ್ದಾಟ, ಅಧ್ಯಕ್ಷ ಹುದ್ದೆ ಬೇಕು ಅನ್ನುವಂತಹ ಒಂದು ಆಕಾಂಕ್ಷೆ, ಇದರಿಂದ ಹುಟ್ಟಿಕೊಳ್ತಾ ಇರುವ ಅಸಮಾಧಾನ ದಿನದಿಂದ ದಿನಕ್ಕೆ ವಿಪರೀತವಾಗಿ ಹೋಗ್ತಾ ಇದೆ. ಹಾಗಾಗಿ ಆಡಳಿತಾರೂಢ Congress ನಲ್ಲಿ ಕೆಪಿಸಿಸಿ ಅಧ್ಯಕ್ಷ ಆಕಾಂಕ್ಷಿಗಳು ದೆಹಲಿಗೆ ದಂಡಯಾತ್ರೆ ಮೂಲಕ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ರೆ, BJP ಯಲ್ಲಿ ಗದ್ದುಗೆ ಗುದ್ದಾಟ ಒಂದು ರೀತಿಯಲ್ಲಿ ಬೀದಿ ಜಗಳವಾಗ್ತಾ ಇದೆ. ಒಂದು ರೀತಿಯಲ್ಲಿ BJP ಈಗ ಮನೆಯೊಂದು 3 ಬಾಗಿಲು, ಕೆಲವರು 10 ಬಾಗಿಲು ಅಂತ ಹೇಳ್ತಾ ಇದ್ದಾರೆ. ಇನ್ನು ಸ್ನೇಹಿತರೆ, ಈ BJP ಲಿ ಏನು ಗಲಾಟೆ ಆಗ್ತಾ ಇದೆಯಲ್ವಾ, ಇದು ಕೇವಲ ಬರೀ ಬಣ ಬಡಿದಾಟ ಅಥವಾ BJP ಯ ಒಳಜಗಳವಾಗದೆ ಇದು ಒಂದು ರೀತಿಯಲ್ಲಿ ಒಳಜಾತಿಗಳ ಹೋರಾಟಕ್ಕೆ ಕೂಡ ತಿರುಗಿದೆ ಅಂತಾನೆ ಹೇಳಬಹುದು. ಅದರಲ್ಲೂ ಕೂಡ ಲಿಂಗಾಯತರ ಬಹುಸಂಖ್ಯಾತರೆನ್ನಲಾದಂತಹ ಪಂಚಮಸಾಲಿ ಹಾಗೆ ಇತರ ಲಿಂಗಾಯತ ಸಮುದಾಯಗಳ ನಡುವಿನ ರಾಜಕೀಯ ಹಾಗೂ ತಮ್ಮ ಒಂದು ಪ್ರತಿಷ್ಠೆಯನ್ನು ಸ್ಥಾಪಿಸಲಿಕ್ಕೆ ಹೋರಾಟವಾಗಿ ಪರಿಣಮಿಸ್ತಾ ಇದೆ. ಹೀಗಾಗಿ ಪಂಚಮಸಾಲಿ ಲಿಂಗಾಯತ ಸಮುದಾಯದ ನಾಯಕರಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕತ್ತಿಯನ್ನು ಜಳಪಿಸ್ತಾ ಇದ್ರೆ, ಈ ಕಡೆ ದಕ್ಷಿಣ ಭಾಗದ ಲಿಂಗಾಯತ ಸಮುದಾಯ ನಾಯಕರಾಗಿ BY Vijayendra ಅವರು ತಮ್ಮದೇ ಆದ ರೀತಿಯಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇನ್ನು ಸ್ನೇಹಿತರೆ, ಈಗಾಗಲೇ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಏನಾದ್ರೂ ಅವರು ಉತ್ತರಿಸದೆ ಹೋದ್ರೆ ಪಕ್ಷದಿಂದ ಉಚ್ಚಾಟನೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಏನು ವಿಜಯೇಂದ್ರ ಅವರ ವಿರುದ್ಧ ಕತ್ತಿ ಮಸಿತಾ ಇರುವ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡೋದಾಗ್ಲಿ ಅಥವಾ ಅವರನ್ನ ಪಕ್ಷದಿಂದ ಅಮಾನತು ಮಾಡೋದಾಗ್ಲಿ ಸಾಧ್ಯ ಇಲ್ಲ ಅಂತ ಹೇಳಿ BJP ಯ ಉನ್ನತ ಮೂಲಗಳು ಹೇಳ್ತಾ ಇವೆ. ಹಾಗಾದ್ರೆ BJP ಯಲ್ಲಿ ಏನಿದೀಗ ಬಣ ಬಡಿದಾಟ ನಡೀತಾ ಇದೆಯಲ್ವಾ, ಇದು ಸದ್ಯಕ್ಕೆ ಸರಿಯಾಗಲ್ವಾ, ಶಾಂತಿ ಆಗಲ್ವಾ ಅಂತ ಅಂದ್ರೆ ತುಂಬಾ ಜನರು ಇಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಇನ್ನು ಒಂದ್ ವೇಳೆ ವಿಜಯೇಂದ್ರ ಅವರನ್ನ ಬದಲಾವಣೆ ಮಾಡಿದ್ರೆ ಆ ಸ್ಥಾನಕ್ಕೆ ಬೇರೆ ಬೇರೆ ಸಮುದಾಯಗಳಿಂದ ಸಾಕಷ್ಟು ಆಕಾಂಕ್ಷಿಗಳು ಈಗಾಗಲೇ ಏನಂತ ಹೇಳಿದ್ರೆ ತಮಗೆ ಅಧ್ಯಕ್ಷರ ಹುದ್ದೆ ಬೇಕು ಅಂತ ಹೇಳಿ ಪಟ್ಟು ಹಿಡಿದು ಕೂತಿದ್ದಾರೆ. ಹಾಗಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ತುಂಬಾ ಸುಲಭದಲ್ಲಿ ಉಚ್ಚಾಟನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅವರು ಲಿಂಗಾಯತರ ಪ್ರಬಲ ನಾಯಕ ಅಂತ ಅನ್ಸ್ಕೊಂಡಿದ್ದಾರೆ. ಇನ್ನು ಸ್ನೇಹಿತರೆ, ಹಾಗಾಗಿ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡುವಂತಹ ಪ್ರಮೇಯ ಬರೋದಿಲ್ಲ. ಅವರಿಗೆ ಸುಮ್ಮನೆ ಒಂದು ಬಿಸಿ ಮುಟ್ಟಿಸ್ಲಿಕ್ಕೋಸ್ಕರ ಈ ಶೋಕಾಸ್ ನೋಟಿಸ್ ಅನ್ನ ಕೊಡಲಾಗಿದೆ ಅಂತ ಹೇಳಲಾಗ್ತಾ ಇದ್ದಾರೆ. ಇನ್ನು ಯತ್ನಾಳ್ ಅವರ ಬೆಂಬಲಕ್ಕೆ BL Santhosh ಅವರು ಇರುವ ಕಾರಣ ಅವರಿಗೊಂದು ರೀತಿಯಲ್ಲಿ ಇದು ಆನೆ ಬಲ ಅಂತಾನೆ ಹೇಳಬಹುದು. ಹಾಗಾಗಿ BJP ಹೈಕಮಾಂಡ್ ಈಗ ವಿಜಯೇಂದ್ರ ಅವರನ್ನ ಬದಲಿಸುವಂತೆ ಕೂಡ ಇಲ್ಲ, ಯತ್ನಾಳ್ ಅವರನ್ನ ಬಿಡುವಂತೆ ಕೂಡ ಇಲ್ಲ. ಹಾಗಾಗಿ BJP ಹೈಕಮಾಂಡ್ ಈಗ ಒಂದು ರೀತಿಯಲ್ಲಿ ಅತ್ತದರಿ ಇತ್ತ ಪುಲಿ ಅನ್ನುವ ಸ್ಥಿತಿಯಲ್ಲಿ ಧರ್ಮ ಸಂಕಟದಲ್ಲಿ ಇದೆ ಅಂತಾನೆ ಹೇಳಬಹುದು. ಇನ್ನು ಇದೇ ಸ್ಥಿತಿ ಏಪ್ರಿಲ್ವರೆಗೂ ಮುಂದುವರಿಯುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಈಗಂತ BJP ಯ ಕೆಲವು ನಾಯಕರು ಹೇಳ್ತಾ ಇದ್ದಾರೆ. ಅಂದ್ರೆ ಸದ್ಯಕ್ಕೆ ವಿಜಯೇಂದ್ರ ಅವರ ಬದಲಾವಣೆ ಇಲ್ಲ, ಹಾಗೆ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಕೂಡ ಮಾಡಲ್ಲ ಅಂತ ಹೇಳಿ ಹೇಳಲಾಗ್ತಾ ಇದೆ.